ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಗ್ತಾ ಇದ್ದು, ನೀತಿ ಸಂಹಿತೆ ಜಾರಿಯಲ್ಲಿ ಇರೋದ್ರಿಂದ ಅವರಿಗೆ ವಾರ್ಷಿಕೋತ್ಸವವನ್ನು ಆಚರಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ನಾವೇ ಅವರ ಸಾಧನೆಗಳನ್ನ ಹೇಳ್ತೀವಿ ಎಂದು ಬಿಜೆಪಿ ಶಾಸಕ S. Suresh ಹೇಳಿದ್ರು. ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ವಿಶೇಷವಾಗಿ ಶಿಕ್ಷಣ ಕ್ಷೇತ್ರಕ್ಕೆ ರಾಜ್ಯ ಸರ್ಕಾರದ ಕೊಡುಗೆಗಳ ಬಗ್ಗೆ ಹೇಳಿದ್ರು.
ನಾ ಅದಕ್ಕೂ
ಅತ್ಯಂತ ವೈಜ್ಞಾನಿಕವಾಗಿ ರೂಪುಗೊಂಡ ರಾಷ್ಟ್ರೀಯ ಶಿಕ್ಷಣ ನೀತಿಯ ಬದಲು ರಾಜ್ಯ ಶಿಕ್ಷಣ ನೀತಿ ತರ್ತೇವೆ ಅಂತ ಹೇಳಿದ್ದು, ಅದರ ಬಗ್ಗೆ ಯಾವುದೇ ಪ್ರಗತಿ ಆಗದೇ ಇರುವುದು ಈ ಸರ್ಕಾರದ ಮೊದಲ ಸಾಧನೆ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ನೋಡ್ರಿ, ಹಿಂಗ್ ಶುರು ಮಾಡ್ತಾ ಇದ್ರೆ ಬೇಸಿಗೆ ಕಾಲ, ಈ ಮಳೆ ಬಂದ್ಮೇಲೆ ನಮ್ಗೆ ಬಿಸಿಲು ಕಡಿಮೆ ಆಗಿದೆ. ಒಂದು ವಾರ 10 ದಿವಸದ ಮುಂಚೆ ಬೆಂಗಳೂರು ಹೆಂಗಿತ್ತು ಅಂತ ನಮ್ಗೆ ಗೊತ್ತಿದೆ, ಇಡೀ ರಾಜ್ಯ ಹೆಂಗಿತ್ತು ಅಂತ ಗೊತ್ತಿದೆ. ಅಂತ ಸಮಯದಲ್ಲಿ ಫೀಸ್ಗೋಸ್ಕರ ಶೈಕ್ಷಣಿಕ ವರ್ಷ ಶುರು ಹಾಕಿದ್ದ ಮುಂಚೆನೆ ಇವರು ಕ್ಲಾಸ್ಗಳು ಶುರು ಮಾಡಿದ್ರು. ನಾ ಅದನ್ನು ಗಮನಕ್ಕೆ ತಂದೆ ತಗೊಳ್ತೀವಿ ಅಂತಂದ್ರು. ಬಟ್ ಬಹಳಷ್ಟು ಖಾಸಗಿ ಶಾಲೆಗಳು ಶುರು ಮಾಡಿರೋದು ನಿಜ, ಅದನ್ನ ಕಡಿವಾಣ ಮಾಡ್ಲಿಕ್ಕೆ ಆಗ್ಲಿಲ್ಲ, ಕಡಿವಾಣ ಹಾಕಕ್ ಆಗ್ಲಿಲ್ಲ. ಇನ್ನು ಮುಂದಿಂದು ಪಠ್ಯ ಪುಸ್ತಕ ಪರಿಷ್ಕರಣೆ. ಇದೊಂದು ಪ್ರತಿ ವರ್ಷ ಇವರು ಮಾಡಕ್ ಹೊರಟು ಕೈ ಸುಟ್ಕೊಳ್ಳೋ ಒಂದು ಕರ್ಮ, ಇದು ಕರ್ಮಕಾಂಡ. ಆ ಪಠ್ಯ ಪುಸ್ತಕ ಪರಿಷ್ಕರಣೆ ಏನಾಗಿದೆ ಯಾರಿಗೂ ಗೊತ್ತಿಲ್ಲ. ಹೊಸ ಪುಸ್ತಕಗಳು ಯಾವಾಗ ಬರುತ್ತೆ ಗೊತ್ತಿಲ್ಲ. ಬಂದ ಮೇಲೆ ಅದರಲ್ಲಿ ಏನೇನು ತಪ್ಪುಗಳು ಬರ್ತವೆ ಗೊತ್ತಿಲ್ಲ. ಶೈಕ್ಷಣಿಕ ವರ್ಷ ಪ್ರಾರಂಭ ಆಗ್ತದೆ. ಮಕ್ಕಳ ಓದಿನ ಬಗ್ಗೆ ಇವರ ರಾಜಕೀಯ ಮೇಲಾಟ ಏನಿದೆ, ಇದರಿಂದ ರಾಜ್ಯದ ಶಿಕ್ಷಣ ವ್ಯವಸ್ಥೆ ಬಗ್ಗೆ ದೊಡ್ಡ ಏಟು ಬೀಳ್ತಾ ಇದೆ. ಒಟ್ಟಾರೆ ನನಗನ್ಸುತ್ತೆ, ದೇಶದ ಭವಿಷ್ಯ ರೂಪಿಸುವ ಶಿಕ್ಷಣ ವ್ಯವಸ್ಥೆಗೆ ಕಾಂಗ್ರೆಸ್ ಸರ್ಕಾರ ಮಾಡಿರುವ ಘನಂದಾರಿ ಅಪಚಾರ ಇದು ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರಿಗೆ ಇನ್ಕ್ಲಿನೇಷನ್ ಇಲ್ಲ, ಅವ್ರಿಗೆ ಟೈಮೂ ಇಲ್ಲ. ಈ ವ್ಯವಸ್ಥೆ ನಾವು ಚೆನ್ನಾಗಿ ಮಾಡಬೇಕು, ನಮ್ಮ ಮಕ್ಕಳಿಗೆ ನಾವು ಒಂದೇ ಒಳ್ಳೆ ಬುನಾದಿ ಹಾಕಬೇಕು ಅನ್ನುವ ಒಂದು ಮನಸ್ಸೂ ಇಲ್ಲ, ಅದಕ್ಕೆ ವ್ಯವಧಾನನೂ ಇಲ್ಲ. ನಮ್ಮ ವಿದ್ಯಾರ್ಥಿಗಳನ್ನ ಮತ್ತೆ ಪೋಷಕರನ್ನ ರಕ್ಷಿಸಲು ಈ ಗ್ಯಾರಂಟಿ ಸರ್ಕಾರಕ್ಕೆ ಮನಸ್ಸಿಲ್ಲ, ಮತ್ತೆ ಕಿಂಚಿತ್ ಕಾಳಜಿ ಕೂಡ ಇಲ್ಲ. ಒಟ್ಟಾರೆ ಈ ಒಂದು ವರ್ಷದ ಸಾಧನೆ ಅಂತಂದ್ರೆ ವಿದ್ಯಾರ್ಥಿಗಳ ಜೊತೆ ಪೋಷಕರ ಜೊತೆ ಚೆಲ್ಲಾಟ ಆಡಿರೋದೇ ಒಂದು ಸಾಧನೆ. ಒಂದೇ ಒಂದು ಹಂತದಲ್ಲಿ ನಮ್ಮ ಮಕ್ಕಳಲ್ಲಿ ಆತ್ಮವಿಶ್ವಾಸ ತುಂಬಿಸೋ ಕೆಲಸ ಈ ರಾಜ್ಯ ಸರ್ಕಾರದಿಂದ ಆಗಲಿಲ್ಲ.
ಒಟ್ಟಾರೆ ಒಂದು ವರ್ಷದ ರಿಪೋರ್ಟ್ ನೋಡಿದ್ರೆ ನನ್ಗನ್ಸುತ್ತೆ ರಾಜ್ಯ ಸರ್ಕಾರ ಶಿಕ್ಷಣಕ್ಕೆ ಸಂಬಂಧಪಟ್ಟ ವಿಚಾರದಲ್ಲಿ 100 ಮಾರ್ಕ್ಸ್ಗೆ ಫೇಲ್ ಆಗಿದೆ. ಒಂದು 8-10 ಕೊಡ್ಬೋದಷ್ಟೆ. ಯಾಕಂದ್ರೆ ಪಾಪ ಸ್ಯಾಲ್ರಿ ಕೊಟ್ಟಿದಾರಲ್ಲ, ಸ್ಯಾಲ್ರಿ ಕೊಟ್ಟಿರೋದು ಬಿಟ್ರೆ ಬೇರೆ ಏನೂ ಮಾಡಿಲ್ಲ. ಸೊ ಸರ್ಕಾರ ಈ ಪರೀಕ್ಷೆಯಲ್ಲಿ ನಪಾಸಾಗಿದೆ, ಫೇಲ್ ಆಗಿದೆ. ಯಾವ ರೀತಿ ಸುಮಾರು 78 ಶಾಲೆಗಳು 0% ತಗೊಂಡಿದೆ, ಅದೇ ತರ ಸರ್ಕಾರ ಕೂಡ ಇದರಲ್ಲಿ ನಪಾಸಾಗಿರೋದು ಖಚಿತ. ಇದೊಂದು ಅತ್ಯಂತ ಖೇದಕರ ಒಂದು ಸನ್ನಿವೇಶ. ಜೊತೆಗೆ ನಾವು ಬಹಳ ಹಿಂದೆನೆ ಶಾಲೆಗಳಲ್ಲಿ ಈ ಒಂದು ಪೋಕ್ಸೋ ಏನಿದೆ ಅದರ ಸಮಿತಿಗಳನ್ನ ಮಾಡಬೇಕು, ಸಮಿತಿಗಳನ್ನ ಮಾಡಿ ಮಕ್ಕಳ ಒಂದು ಹಿತವನ್ನ ಕಾಪಾಡೋ ಕೆಲಸ ಮಾಡಬೇಕು ಅಂತ ಮಾಡಿದ್ರು. ಆ ದೃಷ್ಟಿಯಿಂದ ಕೆಲಸ ಮಾಡಲಿಲ್ಲ. ಜೊತೆಗೆ ಮಕ್ಕಳನ್ನ ಕರ್ಕೊಂಡು ಬರೋ ಬಸ್ ಇರ್ಬೋದು, ಆ ಬೇರೆ ಬೇರೆ ಸೇಫ್ಟಿ ಮೆಷರ್ಸ್ ಇರ್ಬೋದು, ಇದ್ರ ಕಡೆ ಯಾಕಂದ್ರೆ ತಮ್ಮ ಸೇಫ್ಟಿ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಇವರು ತಮ್ಮ ಸೇಫ್ಟಿ, ತಾನೇನೋ ಮುಂದೆ ಏನೋ ಆಗ್ಬೇಕು, ಅಥವಾ ನನ್ಗೆ ಇಷ್ಟ ಇಲ್ದಾರೆ ಖಾತೆ ಕೊಟ್ಬಿಟ್ಟಿದ್ದಾರೆ. ಇವ್ರಿಗೆ ತಮ್ಮ ಖಾತೆಗಿಂತ ತಮ್ಮ ಖ್ಯಾತೆನೇ ಇಂಪಾರ್ಟೆಂಟ್ ಆಗಿದೆ. ಇದರಿಂದ ಇವತ್ತು ರಾಜ್ಯದ ಶೈಕ್ಷಣಿಕ ವಾತಾವರಣ ಹದಗೆಟ್ಟಿದೆ. ರಾಜ್ಯದ ಜನತೆ.